ಒಬ್ರು ನಮ್ಮ ಚಾನೆಲ್ ನ ತಗೊಂಡು ಹ್ಯಾಕ್ ಮಾಡಿ ಅಲ್ಬದ್ದು ಬಗ್ಗೆ ಅಲ್ಬದ್ದು ಅಲ್ಬದ್ದು ಫುಲ್ಲು ಎರಡೇ ಎರಡೇ ಜಸ್ಟ್ ಈ ಕಡೆ ತೋರ್ಸಿ ಇವಾಗ.
ಮಾತ್ ಬರ್ತಿಲ್ಲ. ಅಲ್ಬಾರ್ದು.
ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇವತ್ತು ಯಾಕೆ ಇಷ್ಟೊಂದು ಖುಷಿ ಆಗಿದೀವಿ ಅಂತಂದ್ರೆ, ಇದೇ 3 ತಿಂಗಳು ಹಿಂದೆ ತುಂಬಾ ಬೇಜಾರಾಗಿತ್ತು. ಭಾಗ್ಯಮ್ಮ ಅಂತೂ ಪಾಪ ಕೂತ್ಕೊಂಡು ಹತ್ಬಿಟ್ಟಿದ್ರು. ಯಾಕೆಂತ ಹೇಳಿದ್ರೆ, ಹೀಗೆ ಮೋಸ ಮಾಡಿ ಒಬ್ರು ನಮ್ಮ ಚಾನೆಲ್ ನ ತಗೊಂಡು ಹ್ಯಾಕ್ ಮಾಡಿ ನಮ್ಮ ಒಂದು ಅರ್ನಿಂಗ್ಸ್, ಸಣ್ಣ ಪುಟ್ಟ ಅರ್ನಿಂಗ್ಸ್ ಅಂತ ಬರ್ತಾ ಇತ್ತು, ಅದನ್ನ ಹಾಳು ಮಾಡಿದ್ರು. ಬಟ್ ದೇವ್ರಿರೋದನ್ನೇ ಅನ್ನೋದಕ್ಕೆ ಎಷ್ಟು ಸತ್ಯ ಅಂದ್ರೆ ಇದೆ ಅಂತ ಇಟ್ಕೊಳ್ಳಿ. ಕೇವಲ 3 ತಿಂಗಳಲ್ಲಿ ನಿಮ್ಮೆಲ್ರೂ ಪ್ರೀತಿಯಿಂದ ನಮ್ಗೆ ಮತ್ತೆ ಹೊಸ ಚಾನೆಲ್ ಅಲ್ಲಿ 1 ಲಕ್ಷ ಫಾಲೋವರ್ಸ್ ಆಗಿದ್ದಾರೆ. I mean to say subscriber ಆಗಿದ್ದಾರೆ.
ಇವತ್ತಿಗೆ
ಇನ್ನು ಆಗ್ತಾ ಇದ್ದಾರೆ, ನೋಡ್ಬೋದು. ಎಲ್ಲ ಯಾವ ರೇಂಜ್ ಅಲ್ಲಿ ಅಭಿಮಾನಿಗಳೆಲ್ಲ ಹೆಂಗ್ ಕಾಯ್ತಾ ಕೂತಿದಾರೆ ನೋಡಿ.
ಇನ್ನು 14 ಜನ ಅಷ್ಟೇ ಇರೋದು.
ಇಲ್ಲಿ ತೋರ್ಸಿಲ್ಲಿ. ಸೊ ಡಿಸ್ಪ್ಲೇ ಹಾಕೊಂಡು ಕಾಯ್ತಾ ಇದೀವಿ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ 100K ಆಗ್ಬಿಡುತ್ತೆ. ಆ 100Kಗೋಸ್ಕರ ಎಷ್ಟು ಕಾದಿದೀವಿ ಗೊತ್ತಾ ನಾವು. ಆಲ್ಮೋಸ್ಟ್ 4 ಇಯರ್ಸ್ ಇಂದ ಹಳೆ ಚಾನೆಲ್ ಅಲ್ಲಿ ಟ್ರೈ ಮಾಡಿದ್ವಿ, ಬಟ್ ಆ ಚಾನೆಲ್ ಅಲ್ಲಿ ಆಗ್ಲೇ ಇಲ್ಲ. ಕಟ್ ಮಾಡಿ ಪರವಾಗಿಲ್ಲ. ಸೊ ಆದ್ರೆ ಈ ಒಂದು ಚಾನಲ್ 100K ಖುಷಿನ ಕೊಡುತ್ತೆ ಅಂತ ಅನ್ಕೊಂತೀನಿ. ಬಟ್ ಯಾರು ಹ್ಯಾಕ್ ಮಾಡಿದ್ರಲ್ಲ, ನಿಜವಾಗ್ಲೂ ಹೇಳ್ತೀನಿ, ಭಾಗ್ಯಮ್ಮನ್ ಕಣ್ಣೀರಲ್ಲಿ ತುಂಬಾ ಕಣ್ಣಲ್ಲಿ ನೀರ್ ಹಾಕ್ಸಿದ್ದಾರೆ.
ಇನ್ನು 15,
ನೋಡು, ತುಂಬಾ ಅಂದ್ರೆ ತುಂಬಾ ಬೇಜಾರ್ ಮಾಡ್ಸಿದ್ದಾರೆ. ನಿಜವಾಗ್ಲೂ ಅವರು ಯಾರು ಶಾಶ್ವತವಾಗಿ ಏನು ಅವ್ರಿಗೆ ಏನು ಕೈ ಎತ್ತಲ್ಲ ಬಿಡಿ, ಅಷ್ಟು ಆ ತರ ನಂಬಿಸಿ ಮೋಸ ಮಾಡಿ ಕುತ್ಕೆ ಕೊಯ್ದ್ರು. ಅಂಡ್ ಪೊಲೀಸ್ಗೂ ಕೂಡ ಇನ್ಫಾರ್ಮ್ ಮಾಡಿದ್ವಿ, FIR ಮಾಡಿಸಿದ್ವಿ, ಅಂಡ್ ತುಂಬಾ ಜನ ಸಹಾಯ ಕೇಳಿದ್ವಿ. ತುಂಬಾ ಜನ ಹೇಳ್ತಿದ್ರು ಅವರು ಯೂಟ್ಯೂಬರ್ಸ್ ಹೆಲ್ಪ್ ಮಾಡ್ತಾರೆ, ಇವ್ರು ಯೂಟ್ಯೂಬರ್ಸ್ ಹೆಲ್ಪ್ ಮಾಡ್ತಾರೆ ಅಂತ. ಬಟ್ ಕಷ್ಟ ಅಂತ ಬಂದಾಗ ಯಾರು ಬರಲ್ಲ.
14.
ಸೊ ಇವತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಬನ್ನಿ ಭಾಗ್ಯಮ್ಮ, ಕೆಲವೇ ಕ್ಷಣಗಳಲ್ಲಿ so we are ready to go.
ಎಕ್ಸೈಟ್ ಆಗ್ಬಿಟ್ಟಿದೆ.
Just ಇನ್ನೇನು ಇನ್ನೊಂದ್ 14 ಜನ,
ನಾನು ರಿಪೋರ್ಟರ್ ಆಗ್ಬೇಕು ಈಗ ಭಾಗ್ಯಮ್ಮ ಅವ್ರನ್ನ.
ಇನ್ನೊಂದ್ 14 ಜನ.
ವೀಕ್ಷಕರೇ, ನೀವು ನೋಡ್ಬೋದು ಇಲ್ಲಿ ಭಾಗ್ಯಮ್ಮ ಅವರಿದ್ದಾರೆ. ನಾವು ಇವತ್ತು ಅವ್ರನ್ನ ಮನದಾಳದ ಮಾತುಗಳನ್ನ ಕೇಳೋಣ. ಮಾತಾಡಿ ಭಾಗ್ಯಮ್ಮ ಅವರೇ.
ಆ ಹಳೆ ಚಾನಲ್ ಹೋಯ್ತು ಅಂತ ನಂಗೆ ತುಂಬಾ ನೋವು ಆಯ್ತಿತ್ತು.
ಈಗ ಏನ್ ಅನ್ಸ್ತೈತೆ, 3 ತಿಂಗಳಲ್ಲಿ ಜನ ಎಷ್ಟ್ ಪ್ರೀತಿ ಕೊಟ್ಟವ್ರೆ ನಿಮ್ಗೆ?
ನೀನು 4 ವರ್ಷ ಕಷ್ಟಪಟ್ಟು ಅಲ್ಬದ್ದು ಭಾಗ್ಯಮ್ಮ, ಅಲ್ಬದ್ದು ಅಲ್ಬದ್ದು.
ಭಾಗ್ಯಮ್ಮ ಅವ್ರಿಗೆ ಖುಷಿಗೆ ಮಾತು ಬರ್ತಿಲ್ಲ, ಅಲ್ಬಾರ್ದು. ಈಗ ಮನೋಜ್ ಅವ್ರು ಹೇಳ್ತಾರೆ, ಏನ್ ಅನ್ಸ್ತಾರೆ
ಅಯ್ಯ ಅಡ್ಡ ನಿಂತ್ಕೊಬೇಡ, ಸೈಡ್ ಇನ್ 13 ಇರೋದು.
ಹೇಳಿ.
ಏನಿಲ್ಲ, ನನ್ಗೇನು ಅಂತಂದ್ರೆ ಲೈಕ್ ಒಂದು 4 ವರ್ಷ ಕಷ್ಟಪಟ್ಟು 1 ಲಕ್ಷ ಫಾಲೋವರ್ಸ್ ಹತ್ತತ್ರ ಬಂದಿದ್ವಿ. ಆ ಟೈಮಲ್ಲಿ ನಂಬಿಸಿ ಅಂದ್ರೆ ನೋಡಿ, ಜೀವನದಲ್ಲಿ
ಮಾತಾಡಿ.
ಕೊಲೆ ಮಾಡ್ಬಿಟ್ಟು ಕೊಂದ್ಬಿಟ್ರು ಪಾಪ ಬರಲ್ವಂತೆ, ಆದ್ರೆ ನಂಬಿಸಿ ಮೋಸ ಮಾಡ್ತಾರಲ್ಲ, ಅದನ್ನ ಯಾರು ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಎಷ್ಟೋ ಜನ ನಮ್ಗೆ ನಂಬಿಕೆ ದ್ರೋಹ ಮಾಡಿರೋರೆ, ನಿನಗ್ ಸಪೋರ್ಟ್ ಮಾಡ್ತೀನಿ, ನಿನ್ಗೆ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಬಂದು ಕೊನೆಗೆ ನಮ್ಗ್ ಕುತ್ತಿಗೆ ಕುಯ್ದ್ಬಿಟ್ಟು ಹೋಗೋದು. ಆಮೇಲೆ ಹೇಳ್ತಾರೆ ನಾವೇನ್ ಮಾಡಲ್ಲ ಅಂತನ್ನ, ನಾವೇನ್ ಅದ್ ಮಾಡಲ್ಲ ಇದ್ ಮಾಡಲ್ಲ ಅಂತನ್ನ ಅಂತ. ಬಟ್ ಆಕ್ಚುಲ್ ಆಗಿ ಹೇಳ್ತೀನಿ, ಮನುಷ್ಯ ನಾರ್ಮಲ್ ಆಗಿದ್ದಾಗ ಅವನಿಗೆ ಕಾಪಾಡೋದು ಕಲಿಬೇಕು ಹೊರತು ಕೈ ಕಾಲ್ ಮುರಿದಾಕ್ಬಿಟ್ಟು ನ್ಯೂಸ್ ಚಾನಲ್ ಅಲ್ಲಿ ಕರ್ಸ್ಬಿಟ್ಟು ನಾನು ಹೆಲ್ಪ್ ಮಾಡ್ತಾ ಇದೀನಿ, ನಾನು ಹೆಲ್ಪ್ ಮಾಡ್ತಾ ಇದೀನಿ, ಅದೆಲ್ಲ ಹೆಲ್ಪ್ ಮಾಡೋದು. ಬಟ್ ಅವ್ರು ಹೆಲ್ಪ್ ಮಾಡ್ತಾರೋ ಬಿಡ್ತಾರೋ ಅದ್ ಸೆಕೆಂಡ್ರಿ. ಹೇಳ್ದವರೆಲ್ಲ ಮಾಡಿದಾರಲ್ವೋ ಗೊತ್ತಿಲ್ಲ, ಬಟ್ ಅಭಿಮಾನಿಗಳು ಅಂತ ಏನಿದಾರೋ ನನ್ನ ಲೈಫಲ್ಲಿ ನನ್ಗೆ ಒಂದೊತ್ತು ಊಟಕ್ಕೆ ಸಹಾಯ ಆಗೋ ರೀತಿಯಲ್ಲಿ ಅವ್ರು ಮಾಡಿದ್ದಾರೆ. ಅದಕ್ಕೆ ನಾವು ಎಂದಿಗೂ ಆಭಾರಿ. ನಾವು ಮಾಡ್ತಿರೋ ಅಂತ ಒಂದು ಏನಂತಾರೆ ಕಾಮಿಡಿ ಇರ್ಬೋದು, ವಿಡಿಯೋಗಳಿರ್ಬೋದು, ಇಷ್ಟ ಆಗಿದೆ ಎಲ್ರಿಗೂ ಅಂತ ನಾನು ಅನ್ಕೊಂಡಿದೀನಿ. ಸೊ ಇನ್ನೇನು ಇನ್ 13 ಜನ ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಬೇಕಾಗಿರೋದು. 13 ಜನ ಸಬ್ಸ್ಕ್ರೈಬರ್ ಆಯ್ತು ಅಂತಂದ್ರೆ ಫುಲ್ 1 ಲಕ್ಷ. ಇದಕ್ಕೋಸ್ಕರ ಎಷ್ಟು ದಿವಸದಿಂದ ಕಾಯ್ತಾ ಇದೀವಿ ಗೊತ್ತಾ?
ಎರಡನೇ 200K 100K.
ಎರಡನೇ 100K. ಅವ್ನ್ ಕರೆಕ್ಟ್ ಆಗಿ ಹೇಳ್ದ, ಎರಡನೇ 100K ಇದು. ಏಯ್ ಇನ್ನೊಂದು ಯಾಕ್ ತಾನು ಹಂಗ್ ಕೂತ್ಕೊಂಡಿದ್ಯಾ?
ಅವ್ರಿಗಳು
ಏ ಅಳ್ಬೇಡ ಬಿಡು ಭಾಗ್ಯಮ್ಮ, 4 ವರ್ಷಕ್ಕಿಂತ 3-3 ತಿಂಗಳಲ್ಲಿ ಮಾಡಿದ್ಯಾ ಅದೇನೆ.
ಆನಂದ ಬಾಷ್ಪ, ಆನಂದ ಬಾಷ್ಪ, ಆನಂದ ಬಾಷ್ಪ.
ಆನಂದ ಬಾಷ್ಪ. ಸೊ ನಮ್ ಲೈಫಲ್ಲಿ ತುಂಬಾ ಕಷ್ಟಪಟ್ಟು ನಾವ್ ಈ ಲೆವೆಲ್ಗೆ ಬಂದ್ವಿ. ಬಟ್ ಎಷ್ಟೋ ಜನ ಅದನ್ನ ಅರ್ಥ ಮಾಡ್ಕೊಳ್ದೆ ಇನ್ನೂ ಕಷ್ಟ ಪಡ್ಲಿ. ಯಾಕ್ ಭಾಗ್ಯಮ್ಮ ಏನು ಮಾತಾಡ್ತಿಲ್ಲ, ಸೈಲೆಂಟ್ ಆಗೋಗ್ಬಿಟ್ಟೆ.
10 ಜನ
ಇನ್ 10 ಜನ ಭಾಗ್ಯಮ್ಮ. ಏಯ್ ಅದ್ blaster ready ready ready.
ready ready Ready.
ಓ ಏ ಕ್ಯಾಮ್ರಾ ಕ್ಯಾಮ್ರಾ ಒಬ್ರು ವಿಡಿಯೋ ಮಾಡೋದಕ್ಕೆ ಈ ಕ್ಯಾಮ್ರಾ ಅವ್ರಿಗೆ ಕೊಟ್ಬಿಡು.
ಅಂದ್ರೆ ವಿಡಿಯೋ ಮಾಡಕ್ ಬರ್ದೇ ಇದ್ರು ಕಷ್ಟಪಟ್ ಮಾಡಿದ್ದು ಚಾನಲ್ ಕಿತ್ಕೊಬಿಟ್ರಲ್ಲ ಅಂತ ಹೊಟ್ಟೆ ಉರಿತೈತೆ ನಂಗಷ್ಟೇ.
ಬೇಡೋ ಭಾಗ್ಯಮ್ಮ, ಈಗ ಖುಷಿಲಿ ಇರ್ಬೇಕಾಗಿರೋದು ನೀನ್.
ಬಿಡ್ರಿ ಅಮ್ಮ, ಬರ್ತಾರೆ.
ಇವಾಗ ನನ್ನ ಅಮ್ಮ ಅಮ್ಮ ಅಂತ ಹೊರಗಡೆ ಎಷ್ಟು ಪ್ರೀತಿ ಮಾಡ್ತಾ ಇದ್ದೀರೋ ಅಷ್ಟು ನನ್ನ ಇವಾಗ ಇದ್ ಮಾಡಿದ್ದೀರಾ, 1 ಲಕ್ಷ ಮಾಡಿದ್ದೀರಾ. ನಂಗೆ ತುಂಬಾ ಖುಷಿ ಆಯ್ತಾ. ಅದೇ ಒಂದ್ ಕಡೆ ನೋವು ಆಯ್ತಾ, ಅದೇ ಒಂದ್ ಕಡೆ ಖುಷಿನೂ ಆಯ್ತಾ. ಅದೇ
Ready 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 full. ಈ 100K ಗೋಸ್ಕರ ಎಷ್ಟು ಒದ್ದಾಡಿದ್ವಿ ಗೊತ್ತಾ? ಅಪ್ಪಾ, 4 ವರ್ಷದ ಶ್ರಮ.
ಇನ್ ಮೂರು
ಏ ಭಾಗ್ಯಮ್ಮ,
ಬಿಡಕ್ಕಾಯ್ತಲ್ಲ ನನ್ ಕೈಲಿ, ನನ್ ಕೈಲಿ ಕ್ಯಾಮ್ರಾ ಕೊಟ್ಬಿಟ್ಟು
ಆ
ಕ್ಯಾಮರಾಮನ್ಗಳ ಬಾಧೆ ನೋಡಿ ಅಲ್ಲಿ.
ಕುಣಿಯಕ್ಕಾಯ್ತಲ್ಲ ಕೈಲಿ.
ಕೇಕೆ ತರ್ಲಿಲ್ವಲ್ಲ ನಾವು?
ಇದಾಗ್ಲಿ ಫಸ್ಟ್, ಇವಾಗ ಕೇಕ್ ಎಲ್ಲ ಆಗಲ್ಲ.
ಸೆಲೆಬ್ರೇಷನ್ ಮಾಡಿ.
ಇನ್ನೆರಡೆ ಜಸ್ಟ್ 2 100K ಅನ್ನೋದು ಲೈಫಲ್ಲಿ ಅಪ್ಪ ಎಂತ ಒಂದು ಖುಷಿ ಕೊಡುತ್ತಲ್ಲ ನಮ್ಗೆ. ಹೇಗ ಅನಿಸ್ತಿದೆ ಭಾಗ್ಯಮ್ಮ?
ಅದಿವಾಗ ಎಲ್ಲ 9 ಆಗ್ಲಿ,
ಖುಷಿ ಆಯ್ತಾ ಅದೇ ನನ್ಗೆ.
ಆನಂದ್ ಬಾಷ್
ಒಂದಕ್ಕೆ ಹೆಂಗಿರುತ್ತೆ.
ಭಾಗ್ಯಮ್ಮ 100K ಅಂದ ತಕ್ಷಣ ಅಂತ ಕುಣ್ದಾಡ್ಬಿಡಿ ಹೇಳ್ತೀನಿ. ಅಯ್ಯೋ
ಇನ್ನಿಬ್ರು ಇನ್ನಿಬ್ರು
ಹೊರಗಡೆನು ಅಷ್ಟೇ ಪ್ರೀತಿ ಕೊಡ್ತಾ ಇದ್ದೀರಾ, ಇಲ್ಲೂ ಅಷ್ಟೇ ಪ್ರೀತಿ ಕೊಡ್ತಾ ಇದ್ದೀರಾ.
ರೆಡಿ, ನೀವ್ ರೆಡಿ, ನೀವು ರೆಡಿ ರೀ.
ನಾವ್ ರೆಡಿ.
ಹಂಗ್ ನಿಂತ್ಕೊಂಡೆಲ್ಲ ಕೂತ್ಕೊಂಡಿರ್ಬೇಕು, ಮೇಲೆ ಕುಡಿಬೇಕು ಮಕ್ಕಲ್ಲ.
ಏ.
ಬರೋ ಹೊಡ್ದ್ಬಿಡ್ತಾರೆ ಬರೋ ಹಿಂದಕ್ಕೆ.
ಕಾಣಿಸ್ಬಾರ್ದು ಅಂತ ಸ್ಕ್ರೀನ್ ಅಲ್ಲಿ. ಇದು ಇದಕ್ಕೆ ಏನಂತಾರೆ ಅದಕ್ಕೆ?
ಇನ್ನಿಬ್ರು
ಹಾ, ರೀಲ್ಸ್ಗೆ ಇನ್ನಿಬ್ರು ಸಬ್ಸ್ಕ್ರೈಬ್ ಮಾಡ್ರಪ್ಪ, ಬೇಗ ಕಂಡ್ರೋ ಬೇಗ ಕಂಡ್ರೋ. ನನ್ಗಿದೊಂದು ಆಸೆ ಇತ್ತು, 999 99 + 999 ನೋಡಬೇಕು ಅಂತ.
ಇವಾಗ ಆಗುತ್ತೀರಿ,
ಬೇಗ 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 ಬೇಗ.
ಟೆನ್ಷನ್ ಆಗ್ತಾ ಇದೆ. ಕನ್ನಡದ ಕೋಟ್ಯಾಧಿಪತಿ ನೀವೇ.
ಮಟ್ಟು ಕುತ್ಕೋ, ನೀಟಾಗಿ ಹಿಡ್ಕೋ.
ಭಾಗ್ಯ
ಏನ್ ಭಾಗ್ಯಮ್ಮ
ಈ ಕಡೆ ತೋರ್ಸಿ ಇವಾಗ. ಹ್ಯಾಪಿ ಬರ್ತ್ಡೇ ಅಂತ, ಆದಷ್ಟು ಬೇಗ advance happy birthday.
ಇನ್ನೂ ಡಗ ಡಗ ಅಂತ ಇದೆ ನಂದು.
So anyways finally ಇಷ್ಟೆಲ್ಲ ಪ್ರೀತಿ ಕೊಟ್ಟು 100K ಮಾಡಿದ್ದೀರಾ.
ಅಮ್ಮ ಇಲ್ಲಿ ನೋಡು, ಇಲ್ಲಿ ಇಲ್ಲಿ.
Thank you so much, thank you so much, thank you so much,
Congratulations.
congratulation.
thank you so much. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರ್ಲಿ ಅಂಡ್ ಇದೇ ರೀತಿ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರಿ.
ಹಿಂಗೆ ಸಪೋರ್ಟ್ ಮಾಡಿ, ನನ್ ಕಷ್ಟ ಅರ್ಥ ಮಾಡ್ಕೊಳ್ಳಿ.
Thank you, thank you so much, thank you so much.
ನನ್ಗೆ ವಿಡಿಯೋ ಮಾಡಕ್ ಬರ್ದೇ ಇದ್ರು ಒಂದ್ ವಿಡಿಯೋ 10-20 ಸಲ ಮಾಡ್ತೀನಿ.
<laughs> ಇಲ್ಲಿ ಸೊ ಎನಿವೇಸ್ ಈ ಒಂದು ಪ್ರೀತಿ ಸದಾ ಹೀಗೆ ಇರ್ಲಿ ಅಂಡ್ ದಯವಿಟ್ಟು ಈ ಚಾನೆಲ್ ನ ಓಕೆ ಓಕೆ ಓಕೆ
ಮಾಡಿ. ಓಕೆ,
ಸರ್ಪ್ರೈಸ್ ನನಗೆ ಬರ್ತಾ ಇಲ್ಲ ಸರ್ಪ್ರೈಸ್.
ಖುಷಿಗೆ ನಾಲ್ಗೆ ಬರ್ತಾ ಇಲ್ಲ ಅವ್ರಿಗೆ.
ದಯವಿಟ್ಟು ಹಳೆ ಚಾನೆಲ್ ನ ಅನ್ಸಬ್ಸ್ಕ್ರೈಬ್ ಮಾಡ್ತಿರೋ ಅದ್ ಬಿಡ್ತಿರೋ ಅದ್ ನಿಮಗ್ ಬಿಟ್ಟಿದ್ದು, ಬಟ್ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಹಳೆ ಚಾನೆಲ್ ಇನ್ನೂ ಹ್ಯಾಕರ್ಸ್ ಕೈಯಲ್ಲೇ ಇದೆ. ಸೊ ಆ ಚಾನಲ್ ನಾನು ಏನೂ ಮಾಡಕ್ ಆಗ್ತಿಲ್ಲ. ಎಷ್ಟೋ ಜನ ಪೊಲೀಸ್ನವರು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡ್ರು, ಯಾರೂ ಮಾಡ್ಲಿಲ್ಲ. ಬಟ್ ಸ್ಟಿಲ್ ಈ ಒಂದು ಕೇವಲ 3 ತಿಂಗಳಲ್ಲಿ ನಮ್ಗೆ 1 ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ದೀರಾ. ಸೊ ಅದಕ್ಕೆ ನಾವು ಯಾವತ್ತಿದ್ರು ಚಿರಋಣಿ. And thank you so much. ಇದೇ ತರ ನೋಡ್ತಾ ಇರಿ ಅಂಡ್ ಸಪೋರ್ಟ್ ಮಾಡ್ತಾ ಇರಿ.
ಖುಷಿಗೆ ಮಾತೆ ಬರ್ತಿಲ್ಲ.
ಇಬ್ರು ಎಕ್ಸ್ಟ್ರಾ ಆಗಿದ್ದಾರೆ, ಯಾರೋ ಗೊತ್ತಿಲ್ಲ. Thank you so much. Anyways, very nice, very nice.
ಎಲ್ಲಾರ್ಗು ಬಾಯ್.
Bye bye.